ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿಯಿಂದಾಗಿ ಬೃಂದಾಗೆ ಮನೆಯಿಂದ ಗೇಟ್ ಪಾಸ್ ಸಿಗ್ತದೆ. ಇತ್ತ ಕಡೆ ಅರ್ಜುನ್ ರೀತು ಸತ್ಯವನ್ನ ಬಯಲಿಗೆಳಿತಿದ್ದಾರೆ. ಆ ಕಡೆ ಭಾರ್ಗವಿ ದೊಡ್ಡ ಮಹಾ ಒಂದು ಪ್ಲ್ಯಾನನ್ನೇ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಜೆಪಿ ನಿಜಕ್ಕೂ ಕೂಡ ಸೈಲೆಂಟ್ ಆಗೋದ್ರ ಮುಖಾಂತರ ಅಬ್ಬರ್ಸೋಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ನಿಜಕ್ಕೂ ಕೂಡ ಕೆಂಡಾಮಂಡಲ ಆಗಿದ್ದಾಳೆ. ಅದಕ್ಕೆ ಕಾರಣ ಇಲ್ಲಿ ಭಾರ್ಗವಿಯನ್ನು ಮನೆ ಬಿಟ್ಟು ಓಡಿಸೋಕೆ ಜೆ.ಪಿ. ಪಾಟೀಲ್ ರೆಡಿ ಆಗಿದ್ರು. ಇಲ್ಲಿ ಅರ್ಜುನ್ ಕೂಡ ಭಾರ್ಗವಿ ಮನೆಯಲ್ಲಿರುವುದು ಖಂಡಿತ ಸರಿಯಿಲ್ಲ, ಭಾರ್ಗವಿ ಮನೆಯಿಂದ ಹೋಗಲೇಬೇಕು, ಅದಕ್ಕೆ ಅವರು ಅರ್ಹರು, ಯಾಕಂದರೆ ರೀತುವಿನ ಜೀವನವನ್ನು ಅವರು ಹಾಳು ಮಾಡಿದ್ದಾರೆ ಅಂತ ಹೇಳಿ ಭಾರ್ಗವಿ ಮನೆಯಿಂದ ಹೋಗಲಿ ಅಂತ ಹೇಳಿದರು. ಆ ಒಂದು ಕ್ಷಣ ಭಾರ್ಗವಿ ಮನೆ ಬಿಟ್ಟು ಹೋಗಬೇಕಾದ್ರೆ ಅರ್ಜುನ್ ಕೂಡ ನಾನು ಜೊತೆಯಾಗಿ ಬರ್ತೀನಿ, ನೀವು ಮಾತು ಮೀರಿದ್ರಿ ಅಂತ ನಾನು ಮೀರೋದಿಲ್ಲ, ನಾನು ನಿಮಗೆ ಕಷ್ಟ ಸುಖದಲ್ಲೂ ಜೊತೆಯಾಗಿ ನಿಂತ್ಕೋತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದೇ ರೀತಿಯಾಗಿ ಕೂಡ ನಾನು ಇರ್ತೀನಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಭಾರ್ಗವಿ ಜೊತೆ ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಈ ಕಡೆ ಜಿಪಿ ಕೂಡ ಹೌದು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನು ಅವಳನ್ನ ಮದುವೆ ಮಾಡ್ಕೊ ಕರ್ಕೊಂಡು ಬಂದಿದ್ರಿಂದಾನೇ ಇಷ್ಟೆಲ್ಲ ನಡೆದಿರೋದು ನಿಜ, ನೀವಿಬ್ರು ಕೂಡ ಈ ಮನೇಲಿ ಇರೋಕೆ ಯೋಗ್ಯತೆ ಇಲ್ಲ, ಇಬ್ರು ಕೂಡ ಹೊರಡಿ ಅಂತ ಹೇಳ್ತಾರೆ. ಅದೇ ಒಂದು ಟೈಮ್ಗೆ ಶಕುಂತಲ ಬಂದಿದ್ದೆ, ಎಲ್ಗೆ ಹೋಗ್ತೀರಾ, ಯಾವುದೇ ಕಾರಣಕ್ಕೂ ನೀವಿಬ್ರು ಎಲ್ಗೂ ಕೂಡ ಹೋಗಬಾರ್ದು. ಏನು ಜೆಪಿ, ಹೆಣ್ಮಕ್ಳು ಮುಂದೆ ಕೇಸಲ್ಲಿ ಸೋತೋಗ್ತೀನಿ ಅಂತ ಭಯ ಆಗ್ತಿದ್ಯಾ? ಜೂನಿಯರ್ ಲಾಯರ್ ಮುಂದೆ ಸೀನಿಯರ್ ಲಾಯರ್ ಸೋಲ್ಬೇಕಾಗತ್ತೆ ಅಂತ ಭಯನ? ಪಾಪ ಮರ್ಯಾದೆ ಹೋಗಿರೋ ಮರ್ಯಾದೆ ಅವಮಾನ ಎಲ್ಲವನ್ನ ಕೂಡ ಮುಚ್ಚಿಟ್ಕೊಳ್ಳೋಕೆ ನಿನ್ನ ಅಹಂಗೆ ಪೆಟ್ಟಾಗಿರೋದನ್ನ ಮರೆಮಾಚೋದಕ್ಕೋಸ್ಕರ ಭಾರ್ಗವಿಯನ್ನ ಮನೆಯಿಂದ ಕಳಿಸ್ತಾ ಇದೆಯಾ ಅಲ್ವಾ ಅಂತ ಹೇಳಿ ಶಕುಂತಲಾ ಜಿಪಿಗೆ ಹೇಳಿದಾಗ ಏನು ಮಾತಾಡ್ತಿದ್ರ, ಇವಳಿಂದ ನಾನು ಕೇಸ್ ಸೋಲ್ತೀನ, ಇಂಥವಳಿಂದ, ಇವಳೊಬ್ಳು ಜೂನಿಯರ್ ಅಷ್ಟೇ, ನಾನು ಸೀನಿಯರ್, ಎಷ್ಟು ಕೇಸನ್ನು ಗೆದ್ದಿದೆ ನಾನು, ಸೋಲು ಅನ್ನೋದನ್ನೇ ನೋಡಿಲ್ಲ ನಾನು, ಇಂಥ ಒಂದು ಕೇಸೆಲ್ಲ ನನಗೆ ಜುಜ್ಬಿ ಅಷ್ಟೇ, ವಿಕ್ಕಿನ ಚಿಟ್ಕೆ ಹೊಡೆಯೋದ್ರಲ್ಲಿ ಹೊರಗಡೆ ಕರ್ಕೊಂಡು ಬರ್ತೀನಿ ಅಂತ ಜೆಪಿ ಹೇಳ್ತಾರೆ. ಹೌದಾ, ಹಾಗಿದ್ರೆ ಭಾರ್ಗವಿ ವಿರುದ್ಧ ಗೆದ್ದು ನೋಡೋಣ, ಅದನ್ನು ಬಿಟ್ಟು ಹೆಣ್ಮಕ್ಳು ಈ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಬಾರ್ದು ಅನ್ನೋ ಕಂಡೀಷನ್ ಆಗಿ ಭಾರ್ಗವಿಯನ್ನು ಸೈಲೆಂಟ್ ಮಾಡಿಸಿ ಅವಳು ಮುಂದೆ ಸೋಲನ್ನು ಒಪ್ಕೊಳ್ಳೋಕ್ಕಾಗದೆ ಈ ಒಂದು ಪ್ಲ್ಯಾನನ್ನು ಮಾಡ್ತಾ ಇದೆಯಾ ನೀನು ಅಂತ ಹೇಳಿ ಶಕುಂತಲ ಹೇಳಿದಾಗ, ಇಲ್ಲ, ಈ ಭಾರ್ಗವಿ ಮುಂದೆನೇ ನಾನು ಕೇಸನ್ನು ಗೆಲ್ತೀನಿ, ಏ ಭಾರ್ಗವಿ ನೀನು ಕೂಡ ಕೇಸ್ ತಗೋ, ನಾನು ಕೂಡ ಕೇಸ್ ತಗೋತೀನಿ, ಇಬ್ಬರ ನಡುವೆ ಕೂಡ ಹೋರಾಟ ನಡೀಲಿ, ಕೇಸನ್ನು ಯಾರು ಗೆಲ್ತಾರೆ ನೋಡೇ ಬಿಡೋಣ ಅಂತ ಹೇಳಿ ಜೆ.ಪಿ. ಪಾಟೀಲ್ ಚಾಲೆಂಜ್ ಹಾಕ್ತಿದ್ದಾರೆ. ಈ ಒಂದು ಚಾಲೆಂಜಲ್ಲಿ ಸೋತ್ರೆ ಖಂಡಿತ ನೀನು ಬಾರ್ ಕೌನ್ಸಿಲ್ ಮುಂದೆ ನಿನ್ನ ಸರ್ಟಿಫಿಕೇಟನ್ನು ಸರೆಂಡರ್ ಮಾಡಬೇಕಾಗತ್ತೆ ಅಂದಾಗ ನೀವೇನು ಮಾಡ್ತೀರಾ ಸೋತ್ರೆ ಅಂತ ಭಾರ್ಗವಿ ಕೇಳೋದಕ್ಕೆ ನಾನು ಕೂಡ ನನ್ನ ಸರ್ಟಿಫಿಕೇಟನ್ನು ಸರೆಂಡರ್ ಮಾಡಿ ನಿಂದು ಕೂಡ ನಾನು ಈ ವಕೀಲ ವೃತ್ತಿಯನ್ನು ಮಾಡುವುದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇಬ್ಬರ ನಡುವೆ ಚಾಲೆಂಜ್ ಆಗತ್ತೆ. ನಂತರ ಇಲ್ಲಿ ಜಿಪಿ ಹೋಗ್ತಿದ್ದಾಗೆ ಭಾರ್ಗವಿ ಬಗ್ಗೆ ಇಲ್ಲಿ ಬೃಂದ ರೊಚ್ಚಿಗೆ ಹೇಳ್ತಾಳೆ. ಈ ಕಡೆ ಶಕುಂತಲಾ ಜಿ, ನೀವು ನಿಜವಾಗ್ಲೂ ಕೂಡ ಮಾವನ ಒಂದು ಅಹಂಗೆ ಪೆಟ್ಟು ಕೊಟ್ಟು ಭಾರ್ಗವಿಯನ್ನು ಉಳಿಸ್ಕೊಂಡಿರ್ಬೋದು, ಬಟ್ ನಾನು ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಇವಳ ಇರೋದಕ್ಕೆ ನಾನು ಬಿಡೋದಿಲ್ಲ ಇರಿಸೋದಕ್ಕೆ ಅಂತ ಹೇಳಿ ಮಾವನ ಹತ್ರ ಹೋಗ್ತಾಳೆ. ಮಾವನ ಹತ್ರ ಹೋಗಿದೆ, ಮಾವ ನೀವು ಈ ರೀತಿ ಮಾಡಬಾರ್ದಿತ್ತು, ಶಕುಂತಲಾಜ್ಜಿ ಮಾತು ಕೇಳ್ಕೊಂಡು ನೀವು ಈ ತೀರ್ಮಾನಕ್ಕೆ ಬಂದು ಭಾರ್ಗವಿಯನ್ನ ಮನೇಲಿ ಉಳಿಸ್ಕೊಂಡಿದ್ದು ತಪ್ಪಾಗಿದೆ ಅಂತ ಹೇಳಿದಾಗ ನೀನು ನನಗೆ ಹೇಳ್ಕೊಡ್ತಿದ್ಯಾ ಯಾವ್ದು ಸರಿ ಯಾವ್ದು ತಪ್ಪು ಅಂತ? ನಿನ್ನಿಂದ ಕೇಳ್ಕೊಂಡು ನಾನು ಮಾಡಬೇಕಾ? ಇಷ್ಟೆಲ್ಲ ಆಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ನೀನೇನ? ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಏನು ಮಾತಾಡ್ತಿದ್ರ ಮಾವ ನೀವು? ನಾನೇನು ಮಾಡಿದೆ ಅಂತ ಕೇಳ್ತಿದ್ದಾಳೆ ಬೃಂದ. ಏನು ಮಾಡ್ದೆನಾ? ನಿನ್ನ ಮಾತನ್ನ ನಂಬ್ಕೊಂಡು ಗೆಲ್ವನ ಕೂಡ ನಿನ್ನ ಕೈಗೆ ಒಪ್ಪಿಸಿ ಇವತ್ತು ನಾನು ಸೋಲನ್ನು ಅನುಭವಿಸ್ತಿದ್ದೀನಿ. ಇವತ್ತು ಶಕ್ತಿ ನನ್ನ ಸ್ನೇಹ ಹಾಳಾಗಿದೆ ಅಂದರೆ ಅದಕ್ಕೆ ನೀನೇ ಕಾರಣ. ಇವತ್ತು ಶಕ್ತಿ ನನ್ನ ಮೇಲಿರೋ ವಿಶ್ವಾಸವನ್ನು ಕಳ್ಕೊಂಡಿದ್ದಾನೆ. ಅದಕ್ಕೆ ಹೇಳೋದು ಹೆಣ್ಮಕ್ಳ ಕೈಗೆ ಯಾವುದೇ ರೀತಿ ಕೆಲಸವನ್ನು ವಹಿಸಬಾರ್ದು ಅಂತ. ಇಲ್ಲಿವರೆಗೂ ಎಲ್ಲ ಕೇಸನ್ನು ನನಗೆ ಹೇಗೆ ಬೇಕೋ ಹಾಗೆ ಡೀಲ್ ಮಾಡ್ತಿದ್ದೆ, ಹ್ಯಾಂಡಲ್ ಮಾಡ್ತಿದ್ದೆ. ಆದರೆ ಈ ಬಾರಿ ನಿನ್ನನ್ನು ನಂಬಿ ನಾನು ನಿನ್ನ ಕೈ ಕೊಟ್ಟೆ ನೋಡು, ಅದೇ ನಾನು ಮಾಡಿದ್ದೆ ಎಡವಟ್ಟು. ಪ್ರತಿ ಪ್ಲಾನನ್ನು ನೀನು ಫ್ಲಾಪ್ ಆದಾಗ ನಿನ್ನ ಮೇಲೆ ನಂಬಿಕೆ ಇಟ್ಟೆ ಎಲ್ವನ ಕೂಡ ಮಾಡ್ತೀಯ ಅಂತಾನೆ ಅನ್ಕೊಂಡೆ. ಇವತ್ತಿಗೂ ಕೂಡ ಭಾರ್ಗವಿ ಮೇಲೆ ಕಣ್ಣಿಡು ಅಂತಾನೆ ಹೇಳ್ದೆ. ಆದರೆ ಅವಳು ನಿನ್ನ ಕಣ್ಣು ತಪ್ಪಿಸಿ ನಮ್ಮ ಮುಂದೆನೇ ಇದ್ಕೊಂಡು ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಾಳೆ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಖಂಡಿತ ಮಾವ ನನ್ನ ಕಣ್ಣಿಟ್ಟಿದ್ದೆ, ಬಟ್ ಅದು ಯಾವ ರೀತಿ ಮಾಡಿದ್ಲು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಇಲ್ಲಿ ಬೃಂದ ಹೇಳ್ತಾರೆ. ಈ ಕಡೆ ಸಾಕ್ಷಿ ಅವರಂತೂ ಎಲ್ಲ ಇವಳಿಂದಾನೇ ಆಗಿರೋದು ಬಾವ, ಇವಳು ಮತ್ತೆ ಭಾರ್ಗವಿ ಸೇರ್ಕೊಂಡು ಇಷ್ಟೆಲ್ಲ ಮಾಡಿರೋದು, ಭಾರ್ಗವಿ ಒಬ್ಳಿಂದ ಖಂಡಿತ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಇವ್ರಿಗೆ ಭಾರ್ಗವಿ ಮುಂದೆ ಮಾತಾಡೋಕೆ ತಾಕತ್ತಿಲ್ಲ, ನನಗೆ ಬಂದು ಫಿಟ್ಟಿಂಗ್ ಇರ್ತಿದ್ದಾರೆ ಅಂತ ಹೇಳಿ ಬೃಂದ ಅನ್ಕೋತಾಳೆ. ಈ ಕಡೆ GP ಕೂಡ ಹೌದು, ನನಗೂ ಕೂಡ ಗೊತ್ತಿದೆ ಭಾರ್ಗವಿ ಒಬ್ಳೇ ಇದನ್ನ ಯಾವುದನ್ನ ಕೂಡ ಮಾಡ್ತಿಲ್ಲ, ಅವಳಿಂದ ಯಾರು ಇದ್ದಾರ, ಅದು ನೀನೇನಾ ಬೃಂದ ಅಂತ GP ಕೇಳಿದಾಗ ಇಲ್ಲ ಮಾವ ಖಂಡಿತ ಇಲ್ಲ ಅಂತ ಹೇಳ್ತಾರೆ. ಇವಳನ್ನ ಯಾಕೆ ಇನ್ನೂ ಇಟ್ಕೊಂಡಿದ್ರ ಬಾವ, ಇವಳನ್ನ ಮನೆಯಿಂದ ಕಳಿಸಿ ಅಂತ ಹೇಳಿ ಸಾಕ್ಷಿ ಹೇಳಿದಕ್ಕೆ ಇವಳು ಚರಣ್ ಹೆಂಡತಿ ಅಂತ ಇಲ್ಲಿದ್ದಾಳೆ. ಇಷ್ಟು ದಿನ ಮೊದಲೆಲ್ಲ ಹೇಗೆ ಒಂದು ಮೂಲೆಗೆ ಬಿದ್ದಿದ್ಲು ಅದೇ ರೀತಿ ಮುಂದೆ ಮೂಲೆಗೆ ಬಿದ್ಕೋತಾಳೆ, ಇವಳಿಗೆ ಯಾವುದೇ ರೀತಿ ಬೆಲೆ ಇಲ್ಲ ಅಂತ ಹೇಳಿ ಇಲ್ಲಿ ಹೋಗ್ಬಿಡ್ತಾರೆ GP. ಇಲ್ಲ ಇದೇ ರೀತಿ ಆದರೆ ನನ್ನ ಸ್ಥಾನಮಾನನ ಕಳ್ಕೋಬೇಕಾಗತ್ತೆ, ನಾನೇ ಏನಾದರೂ ಮಾಡಬೇಕು ಅಂತ ಬೃಂದ ಅನ್ಕೋತಾರೆ. ಇತ್ತ ಕಡೆ ಭಾರ್ಗವಿ ಮತ್ತೆ ಶಕುಂತಲಾ ಇಬ್ರು ಕೂಡ ಪ್ಲಾನ್ ಮಾಡಿದ್ದೆ ರೀತು ಹತ್ರಕ್ಕೆ ಶಕುಂತಲಾ ಹೋಗ್ತಾರೆ. ಶಕುಂತಲಾ ಅವರು ಹೋಗಿದ್ದೆ ರೀತು ಕಣ್ಣೀರು ಹಾಕಬೇಡ ಅಂದಾಗ ನೀನು ನನ್ನ ಜೊತೆ ಮಾತಾಡಬೇಡ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ಭಾರ್ಗವಿಯನ್ನ ಮನೇಲಿ ಉಳಿಸ್ಕೊಂಡೆ, ಇವತ್ತು ನಾನು ಮದುವೆ ಆಗಿದ್ದು ನನ್ನ ಗಂಡನ ಬಿಟ್ಟು ಇಲ್ಲಿಗೆ ಬರುವ ಹಾಗಾಗಿದೆ, ನನ್ನ ಗಂಡ ಮದುವೆ ಆದ ಕ್ಷಣನೇ ಜೈಲ್ಗೆ ಹೋಗಿದ್ದಾನೆ, ಇದೆಲ್ಲಕ್ಕೂ ಕೂಡ ಕಾರಣ ನೀನೇನೆ, ನಿನ್ನಿಂದಾನೇ ಭಾರ್ಗವಿ ಹೆಚ್ಕೊಂಡಿದ್ದು, ಹಾಗೆ ಹೀಗೆ ಅಂತಿರ್ಬೇಕಿದ್ರೆ ಕೋಪ ಇದೆ ನನಗೆ ಮಾತಾಡ್ತಿದ್ಯಾ ಅಂತ ಹೇಳಿ ಶಕುಂತಲ ಮಾತಾಡ್ತಾನೆ. ಅವಳ ನಾಡಿ ಮಿಡಿತನ ಚೆಕ್ ಮಾಡೋಕೆ ನೋಡ್ತಾರೆ, ಬಟ್ ರೀತು ಸಿಟ್ಟಿಗೆದ್ದು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಶಕುಂತಲ ಅವರು ಬಂದಿದ್ದೆ, ರೀತು ನಾಡಿ ಮಿಡಿತ ನೀನು ಚೆಕ್ ಮಾಡಿ ತಿಳ್ಕೊತಿದ್ದೆ ಭಾರ್ಗವಿ ಪ್ರೆಗ್ನೆಂಟ್ ಇಲ್ಲ ಅಂತ, ಬಟ್ ಅಷ್ಟು ಕೋಪ ಮಾಡಿಕೊಂಡು ಎದ್ದು ಹೋಗ್ಬಿಟ್ಲು ಅಂದಾಗ ಪರವಾಗಿಲ್ಲ ಬಿಡಿ ಅಜ್ಜಿ, ಖಂಡಿತ ಮತ್ತೊಂದು ಅವಕಾಶ ಸಿಗುತ್ತೆ ಅಂತ ಇಲ್ಲಿ ಭಾರ್ಗವಿ ಹೇಳ್ತಾಳೆ. ಅದರ ಜೊತೆಗೆ ನೀವು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ರಾ ಅಂತ ಹೇಳಿ ಶಕುಂತಲ ಅವ್ರ ಹತ್ರ ಭಾರ್ಗವಿ ಕೇಳಿದಾಗ ಈ ಮನೆಯಲ್ಲಿ ಯಾರೂ ಕೂಡ GP ವಿರುದ್ಧವಾಗಿ ನಿಂತದ್ದಲ್ಲ, ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅವನ ವಿರುದ್ಧ ನಿಂತ, ನಾವೆಲ್ಲ ತಲೆ ತಗ್ಸಿ ಒಪ್ಕೊಂಡು ಮನೇಲಿ ಇತ್ಕೊಂಡ್ವಿ, ಆದರೆ ನಿನ್ನಂತವಳೆ ಈ ಮನೆಗೆ ಬೇಕಾಗಿತ್ತು. ಈ ಮನೇಲಿ ಯಾವುದೇ ರೀತಿ ಸತ್ಯವನ್ನು ಪ್ರೂವ್ ಮಾಡಬೇಕು ಅಂದ್ರೆ ಯಾರಿಗೂ ಕೂಡ ಮನುಷ್ಯರ ಮಾತಿನ ಮೇಲೆ ನಂಬಿಕೆ ಇಲ್ಲ. ಕಟಕಟೆಯಲ್ಲಿ ಹೇಗೆ ಸಾಕ್ಷಿಯನ್ನು ತೋರಿಸ್ಬೇಕಾಗುತ್ತೋ ಹಾಗೆ ಈ ಮನೆ ಕೂಡ ಒಂದು ಕಟಕಟೆ ಇಲ್ಲೂ ಕೂಡ ಸಾಕ್ಷಿಯನ್ನು ತೋರಿಸಿನೇ ಎಲ್ಲವನ್ನ ಕೂಡ ಒಪ್ಪಿಸ್ಬೇಕಾಗತ್ತೆ. ಅದಕ್ಕೇನೆ ನಿನ್ನಿಂದ ಮಾತ್ರ ಇದು ಎಲ್ಲವನ್ನ ಕೂಡ ಚೇಂಜ್ ಮಾಡೋಕೆ ಸಾಧ್ಯ ಅನ್ನೋ ವಿಶ್ವಾಸದಿಂದ ನಾನು ನಿನಗೆ ಹೆಲ್ಪ್ ಮಾಡ್ತಿರೋದು ಅಂತ ಹೇಳಿ ಹೇಳಿದಾಗ, ಖಂಡಿತ ಅಜ್ಜಿ ನೀವೇನು ಯೋಚನೆ ಮಾಡಬೇಡಿ, ನಾನು ಎಲ್ಲವನ್ನ ಕೂಡ ಸರಿಪಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ಆತ ಕಡೆ ನನ್ನ ಗಂಡ ನಿಜವಾಗ್ಲೂ ರೀತುಗೆ ಅನ್ಯಾಯ ಆಗಿದೆ, ನನ್ನ ತಂಗಿಗೆ ಮೋಸ ಆಗಿದೆ, ನನ್ನ ತಂಗಿ ಜೀವನ ಹಾಳಾಗಿದೆ ಅಂತ ತುಂಬ ಕೊರಗ್ತಿದ್ದಾರೆ. ಅವರ ಕೊರಗು ನಿಲ್ಲಬೇಕು ಅಂದರೆ ರೀತು ಪ್ರೆಗ್ನೆಂಟ್ ಅಲ್ಲ ಅನ್ನೋದು ಸಾಬೀತಾಗಬೇಕಾಗಿದೆ ಅಂದಾಗ ನನಗೂ ನಿನಗೂ ಖಂಡಿತ ಅದ್ರ ಬಗ್ಗೆ ಅನುಮಾನ ಇದೆ, ನಮ್ಮ ಮನ್ಸಿಗೆ ಗೊತ್ತಿದೆ ಅವಳು ಪ್ರೆಗ್ನೆಂಟ್ ಅಲ್ಲ ಅಂತ, ಬಟ್ ಅದನ್ನು ಪ್ರೂವ್ ಮಾಡಬೇಕು ಅಂದರೆ ಸಾಕ್ಷಿ ಬೇಕಾಗತ್ತೆ ಅಂತಿದ್ದಾಗೆ ಮತ್ತೊಂದು ಪ್ಲ್ಯಾನನ್ನು ಮಾಡ್ತಾರೆ ಇಬ್ಬರು ಸೇರಿಕೊಂಡು. ಅದರ ಮುಖಾಂತರ ಶ್ರೀಮಂತ್ ಅವರ ಕೈಲಿ ರೀತು ಪಾಪ ಬೇಜಾರು ಮಾಡ್ಕೊಂಡಿದ್ದಾಳೆ, ನಿನ್ನ ಪಾಪಕ್ಕೆ ಬೇಜಾರು ಮಾಡ್ಕೊಂಡಿದ್ದಾಳೆ, ನೀನು ಅವಳನ್ನ ಸಮಾಧಾನ ಮಾಡೋದಿಲ್ವಾ, ಹೋಗು ಪಪಾಯ ಕೊಟ್ಟು ಸಮಾಧಾನ ಮಾಡುವಂತ ಶಕುಂತಲ ಕಳಿಸ್ತಾರೆ. ಈ ಕಡೆ ಶ್ರೀಮಂತ್ ಅವ್ರು ಕೂಡ ರೀತು ಹತ್ರ ಹೋಗಿದೆ, ಬೇಜಾರು ಮಾಡ್ಕೋಬೇಡ ಪಾಪು, ಯಾಕೆ ಎಲ್ಲರ ಲೈಫಲ್ಲೂ ಆಗತ್ತೆ, ಕಷ್ಟ ಸುಖ ಬರುತ್ತೆ, ಅದ್ರಲ್ಲಿ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ಬೇಕು, ತಗೋ ಪಪಾಯ ತಿನ್ನುವಂತ ಕೊಟ್ಟಾಗ ಪಪಾಯ ತಿಂತಿರ್ತಾಳೆ. ಈ ಒಂದು ಪಪಾಯದಿಂದ ಎಷ್ಟೆಲ್ಲ ಆರೋಗ್ಯ ಒಳ್ಳೇದಾಗುತ್ತೆ, ಆರೋಗ್ಯ ಒಳ್ಳೇದಷ್ಟೇ ಅಲ್ಲದೆ ಇಲ್ಲಿ ಗರ್ಭಿಣಿಯರಂತೂ ಇದನ್ನ ತಿನ್ನಲೇಬಾರ್ದು ಅಂತ ಕೂಡ ಹೇಳ್ತಾರೆ. ಅದನ್ನ ಕೇಳ್ತಿದ್ದಾಗೆ ಅಲ್ಲೇ ಎಸ್ದು ಬಿಡ್ತಾಳೆ ರೀತು, ಇಲ್ಲ ಇದು ನನ್ಗೆ ಇಷ್ಟ ಇಲ್ಲ ಅಂತ. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದ್ದೆ ಏನಾಯ್ತು ಅಂತ ಕೇಳಿದಾಗ, ಅಯ್ಯೋ ಪಪಾಯ ತಿಂತಿದ್ಲು, ನಾನು ಒಂದೇ ಕ್ಷಣ ಗರ್ಭಿಣಿಯವ್ರಿಗೆ ಇದು ಆಗ ಬರಲ್ಲ ಅಂದ ತಕ್ಷಣ ಬಿಸಾಡ್ಬಿಟ್ಲು ಅಂದಾಗ ಅರ್ಜುನ್ ಯಾಕೆ ಕೊಡೋಕೆ ಹೋದ್ರಿ ಅಂತ ರುಚಿಗೆದ್ದಿದ್ದೆ. ಅಲ್ಲಿಂದ ರೀತುನ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಭಾರ್ಗವಿ ಮತ್ತೆ ಶಕುಂತಲ ಅನ್ಕೊಂಡು ತಿನ್ಬೇಕಿದ್ರೆ ನಮ್ಮ ಪ್ಲಾನ್ ಸಕ್ಸಸ್ ಆಯ್ತು, ತಿಂತಿದ್ದಾಳೆ ಅಂತ. ಬಟ್ ಒಂದು ಕ್ಷಣ ಗರ್ಭಿಣಿ ಅಂದ ತಕ್ಷಣ ಬಿಸಾಡ್ದಾಗ ಅನುಮಾನ ಶುರುವಾಗುತ್ತೆ. ಈ ಕಡೆ ಅರ್ಜುನ್ ರೀತುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ರೀತು ಮಾತ್ರ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಒಪ್ಕೋತಾನೆ ಇಲ್ಲ. ಹಾಗಂದ್ ಮಾತ್ರಕ್ಕೆ ಅರ್ಜುನ್ ಖಂಡಿತ ನಿಲ್ಸೋದಿಲ್ಲ, ಭಾರ್ಗವಿ ಕೂಡ ಅದಕ್ಕೆ ಸಾಥ್ ಕೊಡ್ತಾರೆ. ಈ ಕಡೆ ರೀತುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆ. ಕರ್ಕೊಂಡು ಹೋಗಿದೆ ಅಲ್ಲಿ ರೀತು ಪ್ಲಾನ್ ಅನ್ನ ಹೂಡಿ ಖಂಡಿತವಾಗ್ಲೂ ರಿಪೋರ್ಟನ್ನು ಚೇಂಜ್ ಮಾಡಿಸೋಕೆ ನೋಡ್ತಾ ಇದ್ರೆ ಅಲ್ಲಿ ಇದ್ದಂಥ ಡಾಕ್ಟರ್ ಹತ್ರ ಹೋಗಿದೆ ಭಾರ್ಗವಿ ರೀತು ಪ್ರೆಗ್ನೆಂಟ್ ಇಲ್ವಾ ಅನ್ನೋದನ್ನ ಕನ್ಫರ್ಮೇಷನ್ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ರೀತುವಿನ ಬಂಡವಾಳ ಆಚೆ ಬರುತ್ತೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.